ನಮ್ಗೆಲ್ಲ ಗೊತ್ತಿದೆ, ಕಳೆದ ಹಲವಾರು ದಶಕಗಳಿಂದ Bangalore ಇನಲ್ಲಿ ತಿರುವಳ್ಳುವರ ಪ್ರತಿಮೆ ಅನಾವರಣಗೊಳ್ಳಬೇಕು, ಚೆನ್ನೈಯಲ್ಲಿ ಸರ್ವಜ್ಞರವರ ಒಂದು ಪ್ರತಿಮೆ ಅನಾವರಣಗೊಳ್ಳಬೇಕು, ನಿರಂತರವಾಗಿ ಹೋರಾಟ ನಡೀತಾ ಇತ್ತು. ಹಲವು ದಶಕಗಳ ಹೋರಾಟಕ್ಕೆ ಉತ್ತರವೂ ಕೂಡ ಸಿಗದೆ ಇರತಕ್ಕಂಥ ಸಂದರ್ಭ. 2009ರಲ್ಲಿ ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ Karnataka ಹಾಗೂ Tamil Nadu, ಕನ್ನಡಿಗರು ಹಾಗೂ ತಮಿಳಿಗರು ಸಹೋದರ ಭಾವನೆಯಿಂದ ಇರಬೇಕು, ಎರಡು ರಾಜ್ಯಗಳಲ್ಲೂ ಕೂಡ ಅಣ್ಣ ತಮ್ಮಂದಿರಂತೆ ನಾವು ಬಾಳಿ ಬದುಕಬೇಕು ಅನ್ನುವ ಒಂದು ಸ್ಪಷ್ಟ ಉದ್ದೇಶವನ್ನು ಇಟ್ಕೊಂಡು ಏನು ಕಳೆದ ಹಲವಾರು ದಶಕಗಳ ಹೋರಾಟ ನಡೀತಾ ಇತ್ತು. ಹಲವಾರು ಜನ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಸನ್ಮಾನ್ಯ BS ಯಡಿಯೂರಪ್ಪನವರ ಒಂದು ದೂರದೃಷ್ಟಿತ್ವ ಈ ಸಮಸ್ಯೆ ಬಗೆಹರಿದಿರ್ತಕ್ಕಂಥ ತಮ್ಗೆಲ್ಲ ನೆನಪಿದೆ, ಅದೊಂದು ಇತಿಹಾಸ. Bangalore ಇನಲ್ಲಿ ತಿರುವಳ್ಳುವರರ ಪ್ರತಿಮೆ 18 ವರ್ಷಗಳ ಕಾಲ ಹಾಗೆ ಮುಚ್ಚಿಟ್ಟಿದ್ರು. ಅದನ್ನ ಅನಾವರಣ ಆಗೋದಕ್ಕೆ ಅವಕಾಶ ಆಗಿರ್ಲಿಲ್ಲ, ಲೋಕಾರ್ಪಣೆ ಆಗಿರ್ಲಿಲ್ಲ. ಆದ್ರೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳು ಅವತ್ತು Tamil Nadu ಮುಖ್ಯಮಂತ್ರಿಗಳ ಜೊತೆ ಸಮಾಲೋಚನೆ ಮಾಡಿ ಸ್ಪಷ್ಟ ಸಂದೇಶವನ್ನ ಕಳಿಸ್ಬೇಕು Karnataka Tamil Nadu ಮಧ್ಯೆ ಅಂತ ಹೇಳಿ Tamil Nadu ಮುಖ್ಯಮಂತ್ರಿಗಳು ಕೂಡ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಸರ್ವಜ್ಞರ, ಇಲ್ಲಿ ತಿರುವಳ್ಳುವರವರ ಒಂದು ಪ್ರತಿಮೆ ಲೋಕಾರ್ಪಣೆ ಆಯಿತು. ಚೆನ್ನೈಯಲ್ಲೂ ಕೂಡ ಸರ್ವಜ್ಞರ ಒಂದು ಪ್ರತಿಮೆ ಅನಾವರಣ ಆಗಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಸೇರಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ತುಂಬಾ ಸಂತೋಷ ಆಗಿದೆ. ಇವತ್ತು ವಿಶ್ವಕವಿ ತಿರುವಳ್ಳುವರವರ ಒಂದು ಜಯಂತಿಯ ಸಂದರ್ಭದಲ್ಲಿ ನಾನು ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಈ ಒಂದು ವಿಶೇಷ ದಿನದಂದು ಬಂದು ತಿರುವಳ್ಳುವರವರ ಒಂದು ಪ್ರತಿಮೆಗೆ ನಾನು ನಮ್ಮ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಮೋಹನ್ ಜಿ ಅವರು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಸಪ್ತಗಿರಿ ಗೌಡರು, ಅದೇ ರೀತಿ ನಮ್ಮ ಜಯನಗರ ಶಾಸಕರು ಎಲ್ಲರೂ ಸೇರಿ ಮಾಲಾರ್ಪಣೆ ಮಾಡಿ ನಮ್ಮ ಗೌರವನ ಸಲ್ಲಿಸಿದ್ದೇವೆ.